ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಮಾಲ್ವಿಯ ಚಿನಿವಾಲ್ ಕೊಟ್ರೇಶ್ ಅವರಿಗೆ ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ಸಂತೋಷ್ ಹೆಗಡೆ ಲೋಕಾಯುಕ್ತ, ಮಾಜಿ ಲೋಕಾಯುಕ್ತರವರ ಒಂದು ನೇತೃತ್ವದಲ್ಲಿ ಸೊ ಅವರಿಗೆ ಸುವರ್ಣ ಕನ್ನಡಿಗನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿತ್ತು. ವೀಕ್ಷಕರೇ, ಇಂದು ಬಣಜಿಗ ಸಮಾಜದ ಅನೇಕ ಮುಖಂಡರು ಅವರಿಗೆ ಇವತ್ತು ಗೌರವಪೂರ್ವಕವಾಗಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ವೀಕ್ಷಕರೇ, ಈ ಕಾರ್ಯಕ್ರಮದಲ್ಲಿ ವಾಲಿ ಮಲ್ಲಿಕಾರ್ಜುನ್ ಸರ್, ಹಾಗೆಯೇ ಹಾಲ್ದಾಳ್ ವಿಜಯ್ ಕುಮಾರ್ ಅವರು, ಹಾಗೆ ಪಟ್ಟದ ಮಂಜುನಾಥ್ ಅವರು, ಬೆಲ್ಲದ ಶಿವಕುಮಾರ್ ಅವರು, ವೀರೇಶ್ ಬಿ ಬಸವನಗೌಡರು ಸೊಸೈಟಿ, ಅಜ್ಜು ಹತ್ತಿ ತಿಪ್ಪೇಶ್ ಅವರು, ಚಿನಿವಾಲ್ರ ಹಾಗೂ ಕಸ್ತೂರಿ ಪಟ್ಟದವರು, ಕವಿತಾ ಹಾಲ್ದಾಳ್ ಅವರು, ಶಿವಲೀಲಾ ಬೀರೂರವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಈ ಸಮಾರಂಭಕ್ಕೆ ಆಗಮಿಸಿ ಆಗಮಿಸಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಬಾಂಧವರೇ ಹಾಗೂ ಮಹಿಳೆಯರೇ,
ಅಲ್ಲಿ ಮಂಜುನಾಥ್ ಪಟ್ಟದವರು ಮಾತಾಡ್ತಾ ಇದ್ದಾರೆ. ಬನ್ನಿ ಈ ಒಂದು ಕಾರ್ಯಕ್ರಮ ನೋಡೋಣ.
ನಮಗೆ ಇವ್ರದ್ದು ಕಲಾರತ್ನ ಪ್ರಶಸ್ತಿ ಬಂದಿರೋದು ಗೊತ್ತಾಗಿದ್ದೆ ನಾವು ಬೆಂಗಳೂರಲ್ಲಿದ್ದಾಗ. ನಾವು ಆ್ಯಕ್ಚುಲಿ ಅವಾಗ ಇಲ್ಲಿ ಇದ್ದಿಲ್ಲ. ನನಗೆ ಸಡನ್ ಆಶ್ಚರ್ಯ ಆಯ್ತು, ಇವ್ರಿಗೆ ಯಾವ ಉದ್ದೇಶಕ್ಕೆ ಕಲಾರತ್ನ ಪ್ರಶಸ್ತಿ ಕೊಟ್ಟಾರ, ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಈ ಹಿಂದೆ ಇವರು ನಾಟಕ ಮಾಡ್ತಿದ್ರು, ಕಲಾ ಇದ್ರೊಳಗೆ ಇಷ್ಟರೊಳಗೆ ಇದ್ರು ಅನ್ನೋದು ನನಗೆ ಯಾವುದೂ ಮಾಹಿತಿನೇ ಇಲ್ಲ ಅದು ಇಲ್ಲಿ ತನಕ ನನಗೆ. ಬಟ್ ಆ ಫೀಲ್ಡ್ ಅವ್ರನ್ನೇ ನಾನು ಪರ್ಸನಲ್ ಫೋನ್ ಹಚ್ಚಿ ಮಾತಾಡಿದೆ ಅವಾಗ, ಯಾಕ್ರಿ ಏನಿದು, ನೀವು ಯಾವ ಉದ್ದೇಶಕ್ಕೆ ನಿಮಗೆ ಕೊಟ್ಟಿರೋದು ಅಂತ ಕೇಳಿದಾಗ ಅವರು ಹೇಳಿದ್ರು, ಸುಮಾರು ನಾವು ಆಗಿನ ಇದ್ರೊಳಗೆ ಐವತ್ತು ನಾಟಕಗಳನ್ನು ಪ್ರದರ್ಶನ ಮಾಡಿದ್ದೀವಿ ಅಂತ ಹೇಳಿದ್ರು. ಹಾಗಾಗಿ ಅವರು ಕೈ ಆಡಿಸಿದಂಥ ಕ್ಷೇತ್ರಗಳು ಯಾವೂ ಇಲ್ಲ ಅಂತ ಅನಿಸ್ತದೆ ನನಗೆ. ಮತ್ತು ನಮ್ಮ ಸಮಾಜ ಸೇವೆಗಾಗಿ ಅವರು ಬಹಳ ಅರ್ನ ಅಹರ್ನಿಶಿ ದುಡಿತಾ ಇದ್ದಾರೆ. ಲಾಸ್ಟ್ ಟೈಮ್ ಪ್ರತಿಭಾ ಪುರಸ್ಕಾರಕ್ಕೆ ಆ ಒಂದು ಊಟದ ವ್ಯವಸ್ಥೆ ಖರ್ಚನ್ನು ಅವ್ರ ಮಗ್ಗ ಜಾಬ್ ಆಗಿದ್ದಕ್ಕೆ ಇದಕ್ಕೋಸ್ಕರ ಅವರು ತಮ್ಮ ವಾಲಂಟ್ರಲ್ಲಿ ಒಂದು ಸಮಾಜಕ್ಕಂತಲೇ ಅವರು ಇದನ್ನು ಮಾಡಿ ಆ ಒಂದು ಭಾಳ ಸಹಕಾರ ಕೊಟ್ಟರು. ದೊಡ್ಡ ಖರ್ಚು ಹೊತ್ಕೊಂಡು ಆ ಕಾರ್ಯಕ್ರಮನ ನಡೆಸಿಕೊಟ್ರು. ಯಾವುದೇ ಒಂದು ಇದಿದ್ರೂ ನೀವು ಎಷ್ಟೊತ್ತಿನಾಗಾರ ಹೇಳ್ರಿ, ನಾವು ಬಂದು ನಿಂದಿರ್ತೀವಿ ಅನ್ನೋ ಒಂದು ಭರವಸೆನೂ ಅವ್ರು ಕೊಟ್ಟಿದ್ದಾರೆ. ಈಗ ಇಲ್ಲಿ ಬಂದಿರತಕ್ಕಂಥವ್ರಿಗೆ ಕೆಲವೊಂದಿಷ್ಟು ಮಾಹಿತಿ ಐತೆ ಇಲ್ಲ. ಮಹಿಳಾ ಸಮಾಜ ರಿಜಿಸ್ಟರ್ ಆದಮೇಲೆ ನಾವು ಗ್ರಾಮ ಪಂಚಾಯತಿ ಜುರಿಡಿಕ್ಷನ್ಗೆ ಬರ್ತಕ್ಕಂಥದ್ದು.